ಸ್ನೇಹಿತರೆ, ಇಲ್ಲಿ ಕರ್ನಾಟಕದಲ್ಲಿ ಸಿರಿಧಾನ್ಯ ಬೆಳೆಯುವ ಪ್ರದೇಶಗಳು ಯಾವ್ಯಾವು ಅಂತ ನೋಡ್ತಾ ಇದ್ದೀವಿ. Millet growing area of Karnataka. ಇಲ್ಲಿ ಯಾವ್ಯಾವ ಸಿರಿಧಾನ್ಯಗಳು ಅಂತ ನೋಡ್ತಾ ಇದ್ದೀವಿ. ಮಿಲೆಟ್ಸ್ ಯಾವ್ದ್ಯಾವ್ದು ಅಂತ: ರಾಗಿ, ನವಣೆ, ಸಾಮೆ, ಹಾರಕ, ಬರಗು, ಊದಲು, ಕೊರಲೆ, ಜೋಳ, ಸಜ್ಜೆ ಇವೆಲ್ಲ ಕೂಡ ಸಿರಿಧಾನ್ಯಗಳು ಅಂತ ಕರೀತಾರೆ. ಈಗ ಕರ್ನಾಟಕದಲ್ಲಿ ಬೆಳೆಯುವಂತಹ ರಾಜ್ಯಗಳು ಅಂದರೆ ಸಿರಿಧಾನ್ಯಗಳನ್ನು ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಅದನ್ನು ನೋಡ್ತಾ ಇದ್ವಿ. ಬೀದರಲ್ಲಿ ಜೋಳ,
ಗುಲ್ಬರ್ಗದಲ್ಲಿ ಸಜ್ಜೆ.
ಓಕೆ, ಬೀದರ್, ಕಲಬುರ್ಗಿ, ವಿಜಯಪುರ, ಯಾದಗಿರಿ ಇಲ್ಲ ಇಲ್ಲೆಲ್ಲ ಕೂಡ ಜೋಳ ಬೆಳೀತಾರೆ ಅಲ್ವಾ?
ಹೌದು, ಸಜ್ಜೆ ಸಜ್ಜೆ
ಅದಾದ ನಂತರ ಇದು ಸಜ್ಜೆ. ಸಜ್ಜೆ ಬಂದು ಯಾದಗಿರಿ, ಕಲಬುರ್ಗಿ, ರಾಯಚೂರು. ನಂತರ ಇದು ಸಾಮೆ ಬಂದು ಬೆಳಗಾವಿಯಲ್ಲಿ ಅತಿ ಹೆಚ್ಚು ಸಾಮೆಯನ್ನು ಬೆಳೀತಾರೆ.
ಸಾಮೆ.
ಅದಾದಮೇಲೆ ಧಾರವಾಡ,
ರಾಗಿ, ಸ್ವಲ್ಪ ರಾಗಿ, ಬಿಳಿ ಜೋಳ.
ಸ್ವಲ್ಪ ರಾಗಿ ಮತ್ತು ಬಿಳಿ ಜೋಳ.
ಜೋಳ.
ಇದು
ಅದು ನವಣೆ.
ನವಣೆ ಕೂಡ ಧಾರವಾಡದಲ್ಲಿ ಬೆಳೀತಾರೆ. ಸ್ವಲ್ಪ ಜೋಳ, ರಾಗಿ, ನವಣೆನ ಧಾರವಾಡದಲ್ಲಿ ಬೆಳೀತಾರೆ. ಅದಾದ ನಂತರ ಸಾಮೆ ಕೂಡ ಬೆಳೀತಾರೆ. ಧಾರವಾಡ ಅಲ್ವಾ ಇದು?
ಹೌದೌದು.
ಧಾರವಾಡದಲ್ಲಿ ಕೊಪ್ ಹ್ಞೂ
ಕೊಪ್ಪಳ, ಬಳ್ಳಾರಿ, ಹಾವೇರಿ ಇದೆಲ್ಲ ಬೆಲ್ಟ್ ಅದು.
ಇದೆಲ್ಲ ಕೂಡ ಸಾಮೆ ಬೆಳೆಯುವಂಥದ್ದು.
ಸಾಮೆ ಮತ್ತು ನವಣೆ.
ಕೊಪ್ಪಳ, ಬಳ್ಳಾರಿ, ಮತ್ತು ಹಾವೇರಿ, ದಾವಣಗೆರೆ.
ಸಾಮೆ, ನವಣೆ ಎರಡು. ಹಾವೇರಿ. ದಾವಣಗೆರೆಯಲ್ಲಿ ರಾಗಿ, ಚಿತ್ರದುರ್ಗದಲ್ಲೂ ರಾಗಿ ಮತ್ತು ಕೊರಲೆ, ಶಿವಮೊಗ್ಗದಲ್ಲಿ ಫುಲ್ ರಾಗಿ.
ಹ್ಞೂ ಹ್ಞೂ
ಆಮೇಲೆ ತುಮಕೂರಲ್ಲಿ ರಾಗಿ, ಕೊರಲೆ, ಸಜ್ಜೆ.
ಹ್ಞೂ
ಆಮೇಲೆ ಈಗ ಚಿಕ್ಕಮಗಳೂರು, ಬೆಂಗಳೂರು, ಕೋಲಾರ ಅಲ್ಲೆಲ್ಲ ರಾಗಿ ಮತ್ತು ಕೊರಲೆ.
ಕೋಲಾರಲ್ಲಿ ರಾಗಿ ಜಾಸ್ತಿ ಮತ್ತು ಕೊರಲೆ ಒಂದು ಸ್ವಲ್ಪ ಬೆಳೆ, ಸ್ವಲ್ಪ ಪ್ರದೇಶ ಬೆಳೀತಾರೆ.
ಸ್ವಲ್ಪ ಸ್ವಲ್ಪ ಮಟ್ಟ ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಮೈಸೂರು, ಚಾಮರಾಜನಗರದಲ್ಲೂ ರಾಗಿ, ಸಾಮೆ, ನವಣೆ, ಕೊರಲೆ.
ಕೊರಲೆ. ಹಾಂ ಹ್ಞೂ ಇದು ಸಿರಿಧಾನ್ಯಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂಥದ್ದು.
ಆ ಕಡೆ ಎಲ್ಲ ಬೆಳೆಯಲ್ಲ ಅಲ್ಲೆಲ್ಲ.
ಆ ಉಡುಪಿಯಲ್ಲಿ ಸಿರಿಧಾನ್ಯಗಳು ಇಲ್ಲವೇ ಇಲ್ಲ.
ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಂಗ್ಳೂರಲ್ಲಿ ಇಲ್ಲ.
ದಕ್ಷಿಣ ಕನ್ನಡ ಇಲ್ಲ, ಕೊಡಗು ಇಲ್ಲ, ಉತ್ತರ ಕನ್ನಡ ಇಲ್ಲ, ಬೆಂಗಳೂರು ನಗರ ಇಲ್ಲ, ಬಾಗಲಕೋಟೆ ಇಲ್ಲ.
ಬೆಂಗಳೂರು ನಗರ ಇಲ್ಲ. ಎಲ್ಲ ಅಲ್ಲಿ ಬೆಳೀತಾರೆ, ಬೆಳೀತಾರೆ ಬಿಳಿ ಜೋಳ.
ಹಾಂ, ಈ ರೀತಿ ನಾವು ಸಿರಿಧಾನ್ಯಗಳು ಕರ್ನಾಟಕದಲ್ಲಿ ಬೆಳೆಯುವಂತಹ ಪ್ರದೇಶಗಳನ್ನು ಕಾಣ್ಬೋದು.
ಇಲ್ಲೆಲ್ಲ ಬಿಳಿ ಜೋಳ.